ಹೇಳಿ ಮಮತಾ ಅವರೇ, ಏನು ಅನ್ನಿಸ್ತು ಸಿನಿಮಾ ಇಷ್ಟು ಜನದ ಮಧ್ಯೆ ಕೂತ್ ನೋಡುವಾಗ?
ಇಲ್ಲ, ಎಲ್ಲ ರಿವ್ಯೂಸ್ ಕೊಟ್ಟಿದ್ದು ತುಂಬ ಖುಷಿ ಅಂತ ಅನಿಸ್ತು.
ಒಂಚೂರು ಹಿಂದಕ್ಕೆ ತೊಳಿ ಮೊಬೈಲ್. ಲೋಗೋ ಕಾಣಲ್ಲ.
ಲೈಫಲ್ಲಿ ಎದೆ ಮುಟ್ಕೊಂಡು ಹೇಳಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ ಆ ಥರದ್ದೆಲ್ಲ ಫೀಡ್ಬ್ಯಾಕ್ಸ್ ಬಂತು. ಆ್ಯಂಡ್ ಸಿನಿಮಾ ತುಂಬ ಚೆನ್ನಾಗಿದೆ, ಇಡೀ ಸಿನಿಮಾ ಬೋರ್ ಆಗಲಿಲ್ಲ. ಸಿನಿಮಾಗೆ ಒಂದು ಮೆಸೇಜ್ ಕೊಡೋ ಸಿನಿಮಾ ಮಾಡಿದ್ದೀರಾ ಅಂತ ಹೇಳಿದ್ರು. Feeling really happy. ಆದ್ರೂ ನನಗೆ ನನ್ನ ಮಗು ಶಾರ್ಟ್ಗೋಸ್ಕರ ನಾನು ಯಾವಾಗಲೂ ವೆಯ್ಟ್ ಮಾಡ್ತಿರ್ತೀನಿ, ಸಿನಿಮಾ ಕೊನೇಲಿ ಬರ್ತಾಳೆ, ಕೊನೇಲಿ ಬರ್ತಾಳೆ ತಾರಿಣಿ.
ಆದರೆ ಇಲ್ಲಿ ತಾರುಣ,
ಇಲ್ಲಿ ಹೌದು, ರಿಯಲ್ ಲೈಫಲ್ಲಿ ಹುಡುಗ, ಸಿನಿಮಾನಲ್ಲಿ ತಾರಿಣಿ.
ಇಲ್ಲಿ ತರುಣ.
ಹೌದು.
ಈಗಲೇ ಮೈಕ್ ಬಿಡ್ತಾ ಇಲ್ಲ ಅವನು.
ಓ, ನೀನು ಮಾತಾಡ್ತೀಯಾ? ಮಾತಾಡು, ಹಾ ಮಾತಾಡು.
ಗೊತ್ತಾಯ್ತಾ ಪಬ್ಲಿಕ್ ಸ್ಟಾರ್ಗೆ ಮೇಡಮ್?
ಮೇಡಮ್ ಮೇಡಮ್
ಅದೇ ಇವತ್ತು ಅಂದ್ರೆ ಹೌಸ್ಫುಲ್ ಆಗಿದೆ ಆಕ್ಚುಲಿ, ಸೊ ಅದೊಂದು ಖುಷಿ ಅನ್ಬೋದು.
ಹೌದು ಹೌದು.
ಆಮೇಲೆ ನಿಮ್ಗೆ ಬೆಸ್ಟ್ compliment ಯಾವ್ದು ಬಂತು ಅಂತ ಇದುವರೆಗೂ ನಿಮ್ಗೆ?
ಇಲ್ಲ, ಫುಲ್ ಶೋ house full ಇದೆ. ಅಂದ್ರೆ ಹೋಟೆಲ್ ಮಗು ಇಟ್ಕೊಂಡು ಈ ರೇಂಜಲ್ಲಿ ಆಕ್ಟ್ ಮಾಡಿದ್ಯಾ, ತುಂಬಾ ಖುಷಿ ಆಯ್ತು ಅಂತ ಕೊಟ್ರು. ಅಂಡ್ ಎಂಟೈರ್ ಸಿನಿಮಾ ಬಗ್ಗೆ ಕೊಟ್ಟಿದ್ದಾರೆ, ಸಿನಿಮಾ ತುಂಬಾ ಒಳ್ಳೆ ಸಿನಿಮಾ ಮಾಡಿದ್ದೀರಾ ಅಂತ. ಅದು ನನಗೆ ತುಂಬಾ ಖುಷಿ. Housefull, first time housefull, housefull first ಡೇನೇ house full ಇರೋದು. ಒಂಥರ ತುಂಬಾ ಭಾವುಕಳಾಗಿದ್ದೀನಿ, ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಆಗ್ತಿಲ್ಲ, ಕಣ್ಣಲ್ಲಿ ನೀರು ತುಂಬಿಕೊಂಡಿದೆ.
ಅಂಡ್ ನೀವು ತುಂಬಾ ಸ್ಟಾರ್ ಸಿನಿಮಾಗಳೆಲ್ಲ ಮಾಡಿದೀರಾ, ಸಾಧು ಸರ್ ಜೊತೆ, ಶರಣ್ ಸರ್ ಜೊತೆ ಆಕ್ಟ್ ಮಾಡಿದೀರಾ.
Thank you.
ಅಂದ್ರೆ ಇಂಡಸ್ಟ್ರಿ ಅವರು ಸ್ವಲ್ಪ ನೋಡ್ಬೇಕು ನಿಮ್ಗೆ. ಫಸ್ಟ್ ಟೈಮ್ ನೀವು ಈ ತರ ಲೀಡ್ ಆಕ್ಚುಲಿ ಮಾಡಿರೋದು, ಯಾರೋ ರೆಸ್ಪಾನ್ಸ್ ಯಾರು ಮಾಡಿದಾರಾ, ಇದಕ್ಕೆ ಏನಾರು ಹೇಳಿದಾರಾ, ನೋಡ್ತೀವಿ ಆ ಥರ ಏನಾದ್ರು ಅಂತ?
ಹೌದು. ಇಲ್ಲ, ಆಕ್ಚುಲಿ ವಾಲಂಟರಿ ಆಗಿ ಕೆಲವೊಬ್ರು ಅವರೇ ಕಾಲ್ ಮಾಡಿ ಸಿನಿಮಾ ನಿಮ್ದು ಎಲ್ಲೆಲ್ಲಿದೆ ಶೋಸ್,
ಸರ್ ಲೋಗ ಮುಂದೆ ಇಡೀರಿ ಸರ್, ಏನಾರು ಆಗ್ಲಿ ಪರವಾಗಿಲ್ಲ.
ಅವನ್ ಕಿತ್ಕೋತವನೆ.
ಎಲ್ಲೆಲ್ಲಿದೆ ಶೋಸ್ ಅಂತ ಕೇಳಿ ಬಂದಿದ್ದಾರೆ ಸಹ ಇವತ್ತು. ಪುಟಾಣಿ ಸಿನಿಮಾದ ನಿರ್ದೇಶಕರು, ನಿರ್ಮಾಪಕರು ಎಲ್ಲರೂ ಸಿನಿಮಾನ ನೋಡಿ ಇವತ್ತು ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ. ಹ್ಯಾಪಿ.
ಫೈನಲಿ ಸೊ ನೀವ್ ಹೇಳ್ತಿದ್ರಿ ಅಪ್ಪು ಫ್ಯಾನು ಪಾಪುನು ಅಂತ, ಸೊ ಇವತ್ತು ಇವನು ರಿಲೀಸ್ ಆಗಿದೆ, ಥಿಯೇಟರ್ ಹೇಗಿದೆ ಅಂತ ರೆಸ್ಪಾನ್ಸ್ ಎಲ್ಲ?
ಹೌದು. ಗೊತ್ತಿಲ್ಲ, ಬೀಯಿಂಗ್ ಅಪ್ಪು ಫ್ಯಾನ್ ಇವನಿಗೆ ಸಿನಿಮಾ ಕರ್ಕೊಂಡು ಹೋಗ್ಬೇಕು. ನನಗೆ ಗೊತ್ತಿಲ್ಲ ಇವನ್ ಯಾವ ಥರ ಅವನು ಅಪ್ಪು ಸರ್ಗೆ ಫ್ಯಾನ್ ಆದ ಅಂತ. ಆ ಸಾಂಗ್ ಹಾಕಿದ್ರೆ ಸಾಕು, ಅವನ್ದು ಬೇರೆ. ಅಪ್ಪು ಸರ್ನ ನೋಡಿದ್ರೆ ಅವನು ರಿಯಾಕ್ಟ್ ಮಾಡೋ ರೀತಿನೇ ಬೇರೆ. ಒಳ್ಳೇದಾಗ್ಲಿ, ಎಲ್ಲಾ ಸಿನಿಮಾಗೂ ಒಳ್ಳೇದಾಗ್ಬೇಕು ಅಂತ ಕೇಳ್ಕೊತೀನಿ. Thank you. And ನಮ್ಮ ಕೆಲಸ ನಾವು ಮಾಡಿದೀವಿ, ಈಗ ನೀವು ಸಿನಿಮಾ ನೋಡಿದ್ದೀರಾ, ಇದನ್ನ ಇನ್ನೂ ಜನರಿಗೆ ತಲುಪಿಸೋ ಕೆಲಸ ನೀವು ಮಾಡಬೇಕು ಅಂತ ಕೇಳ್ಕೊತೀನಿ. Thank you, thank you so much.
Thank you, thank you.